ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಮ್ಮ ಬೆಂಗಳೂರು ಬುಲ್ಸ್ ಮಾಜಿ ಕೋಚ್ ರಣಧೀರ್ ಸಿಂಗ್ ಶೆರಾವತ್ ಅವರು ಬುಲ್ಸ್ ಬಗ್ಗೆ ಏನೆಲ್ಲ ಹೇಳಿದ್ದಾರೆ, ಈ ಒಂದು ಸೀಸನ್ ಯಾವ ರೀತಿ ಇತ್ತು, ಅವರ ಒಂದು ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಮುಂದಿನ ಸೀಸನ್ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಕಬಡ್ಡಿ ಬಗ್ಗೆನೂ ಕೂಡ ಅವರು ಒಂದಷ್ಟು ಅವರ ಒಂದು ಪರ್ಸನಲ್ ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಬುಲ್ಸ್ ಬಗ್ಗೆ ನಮ್ಮ ಮಾಜಿ ಕೋಚ್ ರಣಧೀರ್ ಸಿಂಗ್ ಶೆರಾವತ್ ಅವರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಯೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಬಿ ಸಿ ರಮೇಶ್ ಅವರು ತಂಡ ಯಂಗ್ ಆಟಗಾರರನ್ನ ಹುಡುಕಿ ತಂಡ ಕಟ್ಟೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಅವರು ಮುಂಚೆಯಿಂದಾನು ಯಂಗ್ ಆಟಗಾರರ ಮೇಲೆ ನಂಬಿಕೆ ಇಡ್ತಾ ಇದ್ರು. ಹೆಸರು ಮಾಡೋ ಆಟಗಾರರು ಬೇಕು, ಹೆಸರು ಇರೋ ಈಗಾಗಲೇ ಹೆಸರು ಇರೋ ಆಟಗಾರರು ಬೇಡ ಅಂತ ಆ ಒಂದು ಸಿದ್ಧಾಂತವನ್ನ ಫಾಲೋ ಮಾಡ್ತಾ ಇದ್ರು. ಈ ಬಾರಿ ಅದು ಬುಲ್ಸ್ ತಂಡದಲ್ಲಿ ಯಶಸ್ವಿ ಕೂಡ ಆಗಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಮ ಆಟಗಾರರು ಕಳಪೆ ಪರ್ಫಾರ್ಮೆನ್ಸ್, ಇಂಜುರಿ ಸಮಸ್ಯೆಯಿಂದ ಫೈನಲ್ ಹಂತವನ್ನ ತಲುಪಕ್ಕಾಗ್ಲಿಲ್ಲ. ಆದ್ರೆ ಉತ್ತಮ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಕೂಡ ಒಂದ್ ಸೆಕೆಂಡ್ ಬುಲ್ಸ್ ತಂಡವನ್ನ ನೋಡುವ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಆಟಗಾರರಿಂದ ಬಿ ಸಿ ರಮೇಶ್ ಅವರು ಕೊಡಿಸಿದ್ದಾರೆ. ನಾನು ಸತತ ಹನ್ನೊಂದು ವರ್ಷಗಳ ಕಾಲ ಬುಲ್ಸ್ ತಂಡದ ಕೋಚ್ ಆಗಿದ್ದೆ. ಅದು ಎಷ್ಟು ಕಷ್ಟ ಇದೆ ಅಂತ ನನಗ್ ಮಾತ್ರ ಗೊತ್ತು. ಬುಲ್ಸ್ ತಂಡಕ್ಕೆ ಇಳಿದು, ಅಖಾಡದಲ್ಲಿ ಇಳಿದು ನೋಡಿದಾಗಲೇ ಗೊತ್ತಾಗುತ್ತೆ ಏನ್ ಕಷ್ಟ ಇದೆ, ಯಾವ ರೀತಿ ನಾವು ತಂಡವನ್ನ ಕಟ್ಟಬೇಕು ಅಂತ. ಸಾಧ್ಯ ಆದ್ರೆ ನಾನು ಆ ಬುಲ್ಸ್ ತಂಡದ ಪಾಲಾಗಕ್ಕೆ ಇಷ್ಟಪಡ್ತೀನಿ. ಮುಂದಿನ ವರ್ಷ ನಾನು ಕೂಡ ಒಂದು ಪಾತ್ರವನ್ನ ವಹಿಸ್ತೀನಿ ಅಂತ ರಣಧೀರ್ ಸಿಂಗ್ ಶೆರಾವತ್ ಅವರು ಅವರ ಒಂದು ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಮುಂದಿನ ವರ್ಷ ಮತ್ತೆ ಕೋಚ್ ಅಥವಾ ಯಾವ್ದಾದ್ರು ಒಂದು ಹುದ್ದೆಗೆ ಬರುವ ಸಾಧ್ಯತೆ ಇದ್ದಾರೆ. ಒಟ್ಟಿನಲ್ಲಿ ರಣಧೀರ್ ಸಿಂಗ್ ಮತ್ತೆ ಬಿ ಸಿ ರಮೇಶ್ ಅವ್ರನ್ನ ಒಟ್ಟಿನಲ್ಲಿ ನಮ್ಮ ಬುಲ್ಸ್ ಜರ್ಸಿಯಲ್ಲಿ ನೋಡೋದು ತುಂಬಾನೇ ಖುಷಿ. ಬುಲ್ಸ್ ನಿಮ್ಮ ಫೇವರೇಟ್ ಕೋಚ್ ಯಾರು ಅಂತ ಕಮೆಂಟ್ ಮಾಡಿ. B C Ramesh coach best coach ಅಥವಾ ರಣಧೀರ್ ಸಿಂಗ್ ಶೆರಾವತ್ ಕೋಚ್ ಅಂತ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣಂತೆ. Thank you all.